ಸ್ವಾತಂತ್ರ್ಯ ಪೂರ್ವದ ನೆನಪುಗಳ ಒಂದು ಐತಿಹಾಸಿಕ ಮಹತ್ವದ ಒಂದು Radio Tower ಇದು. ಅಪಾಯ ಏನಾದ್ರು ಸಂಭವಿಸಿದ್ರೆ ಒಂದು ಸೈರನ್ ಕಂಟಿನ್ಯೂಸ್ ಕೊಡುವ ಕ್ರಮ ಇತ್ತು. ರೇಡಿಯೋ ಮನೆಯಲ್ಲಿ ಇಟ್ಕೊಳ್ಳಿಕ್ಕಾಗ ಪರ್ಮಿಷನ್ ಬೇಕಿತ್ತು, ಮತ್ತೆ ರೇಡಿಯೋ ಅದೊಂದು ಎಲ್ಲರ ಮನೆಯಲ್ಲಿ ಇರ್ತಿರ್ಲಿಲ್ಲ. ಹಾಗಾಗಿ ಸಂಜೆ ರೇಡಿಯೋ ಕೇಳಲಿಕ್ಕೆ ಅಂತ ಇಲ್ಲಿ Udupi ಯ ನಾಗರಿಕರು ಬೇಕಾದಷ್ಟು ಜನ ಬರ್ತಾ ಇದ್ರು. 42ರಿಂದ 47ರವರೆಗೆ ಆಗ ಆ ಕ್ವಿಟ್ ಇಂಡಿಯಾ ಚಳವಳಿಯಿಂದ ಸ್ವಾತಂತ್ರ್ಯ ಸಿಗುವವರೆಗೆ ಬಹಳ ಬಿಸಿ ಬಿಸಿ ಸುದ್ದಿಗಳ ಕಾಲ. ಹಾಗಾಗಿ ಡಿಲ್ಲಿಯಿಂದ, ಬಾಂಬೆಯಿಂದ, ಮದ್ರಾಸಿಂದ ರೇಡಿಯೋದಲ್ಲಿ ಏನ್ ಸುದ್ದಿ ಬರ್ತದೆ ಅಂತ ಕೇಳಲಿಕ್ಕೆ ಪ್ರತಿದಿನ Udupi ಯ ನಾಗರಿಕರು ಇಲ್ಲಿ ಓಡಿ ಓಡಿ ಬಂದು ಆ ಸುದ್ದಿ ಬರುವ ಹೊತ್ತಿಗೆ ಕಾಯ್ತಾ ಇರ್ತಿದ್ರು.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. Udupi ಯ ಹೃದಯ ಭಾಗದಲ್ಲಿ ಅಜ್ಜರಕಾಡು ಅಂತ ಹೇಳಿ ಒಂದು ಮೈದಾನವನ್ನ ನೀವು ನೋಡಿರ್ಬೋದು ಅಥವಾ ಹೆಸರಾದ್ರೂ ಕನಿಷ್ಠ ಖಂಡಿತ ಕೇಳಿರ್ತೀರಾ. ಈ ಅಜ್ಜರಕಾಡು ಮೈದಾನದ ಸುತ್ತಮುತ್ತ ಅಲ್ಲಿ ಭುಜಂಗ ಪಾರ್ಕ್ ಇದೆ, ಮತ್ತೆ ಹಳೆ LIC building ಇದೆ, ಒಂದು ಹಿಸ್ಟಾರಿಕಲ್ ಇಂಪಾರ್ಟೆನ್ಸ್ ಇದೆ ಅದಕ್ಕೆ. ಅಲ್ಲೇ ಅಜ್ಜರಕಾಡು ಮೈದಾನದ ಪಕ್ಕದಲ್ಲೇ ದೊಡ್ಡ ಬಂಡೆ ಕಲ್ಲಿನ ಮೇಲೆ ಒಂದು Radio Tower ಅಂತ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಬಹಳ ಜನ ಅದನ್ನ ನೋಡಿರ್ತಾರೆ, ಬಟ್ ಅದರ ಇಂಪಾರ್ಟೆನ್ಸ್ ಈಗಿನ ಜನರೇಷನ್ಗಂತೂ ಖಂಡಿತ ಗೊತ್ತಿರ್ಲಿಕ್ಕಿಲ್ಲ, ನಮಗೂ ಗೊತ್ತಿರ್ಲಿಲ್ಲ. ಆದ್ರೆ ಇತ್ತೀಚೆಗೆ ಎಲ್ಲೋ ಒಂದ್ ಕಡೆಯಲ್ಲಿ ಒಂದು 10 ವರ್ಷಗಳ ಹಿಂದೆ ಓದಿದ ನೆನಪು ನನ್ಗೆ. ಏನು ಅಂತಂದ್ರೆ, ಆ ಕಾಲದಲ್ಲಿ ಜನರ ಮನೆಗಳಲ್ಲಿ ಟಿವಿ ಇರ್ಲಿಲ್ಲ, ಬರೀ ರೇಡಿಯೋವನ್ನ ಮಾತ್ರ ಮೆಚ್ಚಿಕೊಂಡಿದ್ರು. ಸೊ ರೇಡಿಯೋ ಕೇಳೋದಕ್ಕೆ ಪ್ರತಿದಿನ ಸಂಜೆ ಅಲ್ಲಿಗೆ ಬರ್ತಾ ಇದ್ರು ಅಂತ ಹಿರಿಯರೆಲ್ಲ ಹೇಳಿದ್ದನ್ನ ಕೇಳಿದ್ದೇನೆ. ಹಾಗಾಗಿ ಹಿರಿಯ ವಿಮರ್ಶಕರು ಸಾಹಿತಿಗಳು ಆದಂತಹ ಮುರಳೀಧರ ಉಪಾಧ್ಯಾಯ ಹಿರಿಯಡ್ಕ ಅವರನ್ನ Radio Tower ಹತ್ರ ಕರೆದುಕೊಂಡು ಹೋಗಿ ಅದರ ಇಂಪಾರ್ಟೆನ್ಸ್ ಏನು ಸರ್ ಸ್ವಲ್ಪ ಹೇಳಿ ನೋಡುವ ಅಂತ ರಿಕ್ವೆಸ್ಟ್ ಮಾಡಿದೆವು. ಅವ್ರು ಹೇಳಿದ್ದು ಹೀಗಿತ್ತು.
ಇದು Udupi ಯ ಅಜ್ಜರ ಕಾಡಿನ, ಈಗ ನಾವು Radio Tower ಅಂತ ಹೇಳಿದ್ರು ಕೂಡ ಇದಕ್ಕೆ ಹೆಸರು ಕೊಟ್ಟದ್ದು ದಾನಿಗಳು ಭುಜಂಗ ನಿಲಯ ಅಂತ. ಅಂದರೆ ಮದ್ರಾಸ್ನಲ್ಲಿದ್ದ ಡಾಕ್ಟರ್ ನಾರಾಯಣ ರಾಯ್ ಅಂತೊಬ್ಬರು ತನ್ನ ತಂದೆಯ ಸ್ಮಾರಕವಾಗಿ ಈ ಉದ್ಯಾನವನ, ಈ ಪಾರ್ಕನ್ನು ಮತ್ತು ಈ ಭುಜಂಗ ನಿಲಯವನ್ನು ನಿರ್ಮಿಸಿ ಆ ಕಾಲದಲ್ಲಿ ನಗರಸಭೆಗೆ ಕೊಟ್ಟದ್ದು. ಇದು Udupi ಯ ಸ್ವಾತಂತ್ರ್ಯ ಪೂರ್ವದ ನೆನಪುಗಳ ಒಂದು ಐತಿಹಾಸಿಕ ಮಹತ್ವದ ಒಂದು Radio Tower ಇದು. ಇದರ ಉದ್ಘಾಟನೆ ಆದದ್ದು 1938ರಲ್ಲಿ ಮದ್ರಾಸ್ ಸರ್ಕಾರದ ಸಚಿವರಾಗಿದ್ದ ಡಾಕ್ಟರ್ ಸುಬ್ಬರಾಯಣ್ಣವರು. ಯಾಕಂದರೆ ನಮ್ಮ ಉಡುಪಿ, ದಕ್ಷಿಣ ಕನ್ನಡ ಎಲ್ಲ ಮದ್ರಾಸ್ ಸ್ಟೇಟಿಗೆ ಆಗ ಸೇರಿತ್ತು, ಅವರು ಬಂದು ಉದ್ಘಾಟನೆ ಮಾಡಿದ್ದು. ಅದಕ್ಕಿಂತ ಮೊದಲು 34ನೇ ಇಸ್ವಿಯಲ್ಲಿ ಫೆಬ್ರವರಿ 25 ತಾರೀಕು ಇದೇ ಗಾಂಧಿ ಇಲ್ಲಿಯ ಮೈದಾನಕ್ಕೆ, ಅಜ್ಜರಕಾಡು ಮೈದಾನಕ್ಕೆ ಗಾಂಧೀಜಿ ಬಂದು ಇಲ್ಲಿ ಸಾರ್ವಜನಿಕ ಭಾಷಣ ಮಾಡಿದರು. ಅದು Udupi ಯ ಒಂದು ಐತಿಹಾಸಿಕ ಘಟನೆ ಅದು. ಇದು ಹೇಗೆ ಕಾರ್ಯನಿರ್ವಹಿಸ್ತಾ ಇತ್ತು ಅಂದ್ರೆ, ಒಂದು ಸೈರನ್ ಇತ್ತು ಇಲ್ಲಿ. ಬೆಳಗ್ಗೆ 7 ಗಂಟೆಗೆ, ಮಧ್ಯಾಹ್ನ 12 ಗಂಟೆಗೆ, ರಾತ್ರಿ 8 ಗಂಟೆಗೆ ಒಂದು ಸೈರನ್, ಸಮಯ ಸೂಚಿಸುವ ಒಂದು ಸೈರನ್ ಇತ್ತು. ಮತ್ತು Udupi ಸುತ್ತಮುತ್ತ ಏನಾರು ಅಪಾಯ ಆದರೆ ಕಂಟಿನ್ಯೂಸ್ ಸೈರನ್ ಕೊಡ್ತಾ ಇದ್ರು.
ಓ,
ಹೌದು, ಒಂದು ಅಗ್ನಿ ಆಕಸ್ಮಿಕ ಏನಾರು ಆದ್ರೆ, ಈಗ Udupi ಮಠದಲ್ಲಿ ಒಂದು ಹಸಿನಗಾರಿಯ ಕ್ರಮ ಉಂಟು, ಹಾಗೆ ಇಲ್ಲಿ ಅಪಾಯ ಏನಾದ್ರು ಸಂಭವಿಸಿದ್ರೆ ಒಂದು ಸೈರನ್ ಕಂಟಿನ್ಯೂಸ್ ಕೊಡುವ ಕ್ರಮ ಇತ್ತು. ಇಲ್ಲಿ ಒಬ್ರು ಆಗಿನ ಪುರಸಭೆಯ ಒಬ್ರು ನೌಕರರು, ತನಿಯಣ್ಣ ಅಂತ, ಅವರು ಕೆಲವು ದಶಕಗಳ ಕಾಲ ಇಲ್ಲಿ ಇದ್ದುಕೊಂಡು ಕೆಲಸ ಮಾಡ್ತಾ ಇದ್ರು. ಇಲ್ಲಿಯ ಆ ಕಾಲದ ನಾಗರಿಕರ ಬಹಳ ಮುಖ್ಯ ಆಕರ್ಷಣೆ ಅಂದರೆ ರೇಡಿಯೋ. ರೇಡಿಯೋ ಮನೆಯಲ್ಲಿ ಇಟ್ಕೊಳ್ಳಿಕ್ಕಾಗ ಪರ್ಮಿಷನ್ ಬೇಕಿತ್ತು, ಮತ್ತೆ ರೇಡಿಯೋ ಅದೊಂದು ಎಲ್ಲರ ಮನೆಯಲ್ಲಿ ಇರ್ತಿರ್ಲಿಲ್ಲ. ಹಾಗಾಗಿ ಸಂಜೆ ರೇಡಿಯೋ ಕೇಳಲಿಕ್ಕೆ ಅಂತ ಇಲ್ಲಿ Udupi ಯ ನಾಗರಿಕರು ಬೇಕಾದಷ್ಟು ಜನ ಬರ್ತಾ ಇದ್ರು. 42ರಿಂದ 47ರವರೆಗೆ ಆಗ ಆ ಕ್ವಿಟ್ ಇಂಡಿಯಾ ಚಳವಳಿಯಿಂದ ಸ್ವಾತಂತ್ರ್ಯ ಸಿಗುವವರೆಗೆ ಬಹಳ ಬಿಸಿ ಬಿಸಿ ಸುದ್ದಿಗಳ ಕಾಲ. ಹಾಗಾಗಿ ಡಿಲ್ಲಿಯಿಂದ, ಬಾಂಬೆಯಿಂದ, ಮದ್ರಾಸಿಂದ ರೇಡಿಯೋದಲ್ಲಿ ಏನ್ ಸುದ್ದಿ ಬರ್ತದೆ ಅಂತ ಕೇಳಲಿಕ್ಕೆ ಪ್ರತಿದಿನ Udupi ಯ ನಾಗರಿಕರು ಇಲ್ಲಿಗೆ ಓಡಿ ಓಡಿ ಬಂದು ಆ ಸುದ್ದಿ ಬರುವ ಹೊತ್ತಿಗೆ ಕಾಯ್ತಾ ಇರ್ತಿದ್ರು. ಮತ್ತೆ ಆದಿತ್ಯವಾರ ಈ ಟವರ್ನ ಒಳಗೆ ಹೋಗ್ಲಿಕ್ಕೆ, ಒಳಗೆ ನಾನು ಹೋಗಿಲ್ಲ, ನಾನು ಹೊರಗಿಂದ ನೋಡಿದ್ದು. ಒಳಗೆ ಹೋಗ್ಲಿಕ್ಕೆ ಪರ್ಮಿಷನ್ ಇತ್ತಂತೆ, ಒಳಗೆ ಹೋಗಿ ಮೇಲೆ ಹೋಗ್ಲಿಕ್ಕೆ ಪರ್ಮಿಷನ್ ಇತ್ತಂತೆ. ನನ್ನ ಗೆಳೆಯ ಒಬ್ರು you are Jayawant ಅಂತ ರಥಬೀದಿಯ ಹತ್ತಿರ ಇದ್ದಾರೆ. ಅವರು ಇಲ್ಲಿ ಕ್ರಿಶ್ಚಿಯನ್ ಹೈಸ್ಕೂಲು ವಿದ್ಯಾರ್ಥಿಯಾಗಿದ್ದವರು. ಅವರು ಮತ್ತೆ ಅವರ ಗೆಳೆಯರು ಕ್ರಿಶ್ಚಿಯನ್ ಹೈಸ್ಕೂಲ್ನಿಂದ ಸಂಜೆ ಶಾಲೆ ಬಿಟ್ಟ ಮೇಲೆ ಇಲ್ಲಿ ಬಂದು ಈ ಸುತ್ತಮುತ್ತ ಇಲ್ಲಿ ಆಟ ಆಡ್ತಾ ಇದ್ದಾರಂತೆ. ಆ ಸವಿನೆನಪುಗಳನ್ನು ಅವರು ಹೇಳ್ತಾರೆ. ಈಗ ಬಹಳ ಸಂತೋಷ ವಿಷಯ ಅಂದ್ರೆ, ನಗರಸಭೆ ಇಲ್ಲಿ ಹತ್ತಿರದಲ್ಲೇ ಒಂದು ಗಾಂಧಿ ಸ್ಮಾರಕವನ್ನು ನಿರ್ಮಿಸಿದೆ. ಮತ್ತು ಈ ಜಾಗ Udupi ಯ ಬಹಳ ಮಹತ್ವದ ಒಂದು ಜಾಗ ಆಗಿದೆ. ಪಕ್ಕದಲ್ಲೇ ಒಂದು ಒಳ್ಳೆಯ ಜಿಲ್ಲಾ ಗ್ರಂಥಾಲಯ ಬಂದಿದೆ, ಪುರಸಭಾ ಭವನ ಕೂಡ ಇಲ್ಲಿದೆ. Udupi ಯ ಒಂದು ಬಹಳ ಚಂದದ ಒಂದು ಸ್ಥಳ ಆಗಿದೆ ಇದು. ಅದಲ್ಲದೆ ಈ ಐತಿಹಾಸಿಕ ಕಟ್ಟಡದ ಒಂದು ವಿಶೇಷತೆ ನೋಡಿ, Udupi ಯಲ್ಲಿ ಇಂಥ ಬಂಡೆಗಳು ಕಾಣಿಸುವುದು ಬಹಳ ಅಪರೂಪ.
ಕರೆಕ್ಟ್ ಕರೆಕ್ಟ್
ಇಂಥ ಬಂಡೆಯ ಮೇಲೆ ಒಂದು ಸುಂದರವಾದ ಒಂದು ಆ ಕಾಲದಲ್ಲಿ ಚಂದದ ಒಂದು ಕಟ್ಟಡ ನಿರ್ಮಿಸಿ ಅದನ್ನು ಭುಜಂಗ ನಿಲಯ ಅಂತ ಹೆಸರು ಕೊಟ್ಟ ಆ ದಾನಿಗಳನ್ನು ನಾವು ಸ್ಮರಿಸಿಕೊಳ್ಳಲೇಬೇಕು.
ಸರ್.
ಬಹಳ
ಮತ್ತೆ ನನ್ಗೆ ಬಹಳ ವಿಶೇಷ ಅಂತ ಅನ್ಸುವಂಥದ್ದು, ಆ ಕಾಲದಲ್ಲೂ ನೋಡಿ ಇಷ್ಟು ದೊಡ್ಡ ದಾನ ಆ ಕಾಲದಲ್ಲಿ.
ಹೌದೌದು, ಆ ಕಾಲದಲ್ಲಿ ಇಷ್ಟು ದೊಡ್ಡ ಪಾರ್ಕ್ ಇದೆಲ್ಲ ಒಂದು ದಾನ ಅಂದ್ರೆ ಬಹಳ ಮಹತ್ವ. ಬಹುಶಃ ಅವರು ಮದ್ರಾಸ್ನಲ್ಲಿ ಬಹಳ ಒಳ್ಳೆಯ ಹೆಸರು ಪಡೆದ ಡಾಕ್ಟರ್ ಆಗಿದ್ರು. ಅವ್ರ ತಂದೆ ನೆನಪಿನಲ್ಲಿ Udupi ಯಲ್ಲಿ ಇದೊಂದು ಇರ್ಲಿ ಅಂತೇಳಿ ಅವರು ಮಾಡಿಕೊಟ್ಟದ್ದಿರ್ಬೇಕು.
ಈ 2-3 ಈ ಅಶ್ವತ್ಥದ ಗಿಡಗಳು ಇರುವುದು ನೋಡಿ ನನಗೆ ಬಹಳ ಸಂತೋಷ ಆಯಿತು.
ಹ್ಮ್
ಬಹಳ ಅವುಗಳು ಇಂಥ ಬಂಡೆಯ ಮೇಲೆ ನೀರಿನ ಆಶ್ರಯ ಇಲ್ಲದಲ್ಲಿ ಅವುಗಳು ಹೇಗೆ ಚಿಗುರ್ತಾ ಇದ್ದಾವೆ, ಬದುಕಿದ್ದಾವೆ, ಬೆಳೀತಾ ಇದ್ದಾವೆ ಅಂತ ಹೇಳಿದಾಗ ಖುಷಿ ಆಗ್ತದೆ.
ಹ್ಮ್ ಹ್ಮ್
ಎಂ.ಎನ್. ಕಾಮತ್ತರ ಒಂದು ಕವನದ ಸಾಲಿದೆ, ಕಡಿದಷ್ಟು ಚಿಗುರುವ ಅಶ್ವತ್ಥಗಳು ನಾವು ಅಂತ.
ಹ್ಮ್ ಹ್ಮ್ ಹ್ಮ್.
ಅದು ಏನ್ ಸೂಚಿಸ್ತಾ ಇದೆ ಅಂದ್ರೆ, ಈ ಸ್ಮಾರಕ ಬಹಳ ಮಹತ್ವದ್ದು, ನಮ್ಮನ್ನು ರಕ್ಷಿಸಿ ಈ ಸ್ಮಾರಕವನ್ನು ರಕ್ಷಿಸಿ ಅಂತ ಹೇಳ್ತಾ ಇದೆ ಅಂತ ಅನಿಸ್ತದೆ.